ಸರ್ ಹೇಳಿ ಸರ್, ಇವತ್ತು ಮೂವಿ ರಿಲೀಸ್ ಆಗಿದೆ, ಹೇಗೆ ಅನಿಸ್ತು?
Kora ಮೂವಿ ಇಡೀ ಕರ್ನಾಟಕ ರಾಜ್ಯದಿಂದ ಬಿಡುಗಡೆ ಆಗಿದೆ. ನಮ್ಮ ನಿರೀಕ್ಷೆ ಮೀರಿ ಜನ ಥಿಯೇಟ್ರಿಗೆ ಹರಿದು ಬಂದಿದ್ದಾರೆ, ಸುನಾಮಿ ಥರ ಹರಿದು ಬಂದಿದ್ದಾರೆ. ತುಂಬ ಖುಷಿ ಆಗ್ತದೆ ನೋಡಿ. ಮಾರ್ನಿಂಗ್ ಶೋ ಹೌಸ್ಫುಲ್ ಆಯಿತು. ಸೆಕೆಂಡ್ ಶೋ ಜನ ಎಷ್ಟು ಜನ ಟಿಕೆಟ್ ತಗೊಳ್ತಾ ಇದ್ದಾರೆ. ಮತ್ತು ಎಲ್ಲ ಮಲ್ಟಿಪ್ಲೆಕ್ಸ್ ಮಾಲ್ಗಳಲ್ಲೂ ಫುಲ್ ಫುಲ್ ಆಗಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಆತ್ಮೀಯ ಪ್ರೀತಿಯ ನಮ್ಮ ಧ್ರುವ ಸರ್ಜಾ ಅವರು ಬಂದಿದ್ದರು. ಅವರು ಮಾರ್ನಿಂಗ್ ಶೋ ಬಂದು ಥಿಯೇಟರ್ ಕುತ್ಕೊಂಡು ಸಿನಿಮಾ ನೋಡಿದ್ಮೇಲೆ ಒಂಥರ ಎಷ್ಟು ಖುಷಿ ಆದ್ರು ಅಂತ ಹೇಳಿದ್ರೆ, ಹೇಳಿದ್ರು ಏನಪ್ಪ ಈ ಫೈಟು, ಸ್ಟೆಂಟು, ಕತೆ, ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದ್ರು. ಸಾವಿರ ಜನ ಆಶೀರ್ವಾದ ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಯ್ತಿದೆ. ಇವತ್ತಿಂದ ಕನ್ನಡ ಸಿನಿಮಾಗೆ ಜನ ಹರಿದು ಬರಲಿ kora ಮುಖಾಂತರ. ಹಾಗಾಗಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ನಿಜವಾಗ್ಲೂ ಇಡೀ ಕರ್ನಾಟಕ ಜನತೆ ನಾನು ಅವ್ರ ಪಾದಕ್ಕೆ ನಮಸ್ಕರಿಸ್ತೀನಿ.
ಆ, ತುಂಬಾ ಅದ್ಭುತವಾಗೈತೆ. ನಾನು ಆಗ್ಲಿಂದ ಎಲ್ಲ ಹೇಳ್ಕೊಂಡ್ ಬರ್ತಾನೆ ಇದ್ದೀನಿ. ಮೂರ್ತಿ ಅಣ್ಣ, ಆಲ್ the best. ನಿಮ್ಮ ಅಭಿನಯ ನೋಡಿ ನಾವು ಕಳೆದೋಗ್ಬಿಟ್ಟು ನಮ್ಗೇನೆ ಹಂಗ ಅನಿಸ್ತಿತ್ತು, ಏನಿದು ಇಷ್ಟೊಂದು ಕಠೋರವಾಗಿದೆಯಲ್ಲ ಕ್ಯಾರೆಕ್ಟರ್ ಅಂತ, ಆ ಥರ ಫೀಲಿಂಗ್ಸ್ ಬಂದ್ಬಿಡುತ್ತೆ. ಅಣ್ಣನ ಅಭಿನಯ ಅಂತೂ ಎಕ್ಸ್ಟ್ರಾರ್ಡಿನರಿ. ಸಂಘಟನೆ ಮಾಡ್ತಾ ಇದ್ರು. ಅದಾದ್ಮೇಲೆ ಈ ಪಿಕ್ಚರ್ ನೋಡಿದ್ಮೇಲೆ ಅನಿಸ್ತು, ಒಂದು ಇಪ್ಪತ್ತ್ ಮೂವತ್ತು ಪಿಕ್ಚರ್ ಮಾಡಿ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತೆ ಅನ್ನಂಗೆ ಆಕ್ಟ್ ಮಾಡಿದ್ದಾರೆ. ಒಂದು ಬಾಲಿವುಡ್ ಆಕ್ಟರ್ ನೋಡ್ದಂಗೆ ಆಯ್ತಣ್ಣ. ವಿಲನ್ನ ಅದ್ಭುತವಾಗಿ ಮಾಡಿದಾರ. ನಮ್ಗಂತೂ ನಿಮ್ ನಿಮ್ ಕ್ಯಾ ನೀವಂತ ಅನಿಸ್ತಾ ಇರಲಿಲ್ಲ, ನಿಮ್ಮಿಂದ ಒಂದು ಕ್ಯಾರೆಕ್ಟರ್ ಹೊರಗೆ ಬಂದು ನೋಡ್ದಂಗೆ ಆಯ್ತು. ಪಿಕ್ಚರ್ ಎಕ್ಸ್ಟ್ರಾರ್ಡಿನರಿ ಆಗೈತೆ. ನಾನು ಕೇಳ್ಕೊಳ್ದಿಷ್ಟೇನೆ, ಎಲ್ಲಾವಾಗ್ಲೂ ಕೇಳ್ಕೊತಿದ್ದೀನಿ, ನಿಮ್ ತಮ್ಮ ಹೇಳ್ತೀನಿ, ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಈ ಪಿಕ್ಚರ್ನ ಗೆಲ್ಸಿ. ಗೆಲ್ಸಿದ್ರಷ್ಟೇನೆ ಕನ್ನಡ ಚಿತ್ರರಂಗ ಉಳಿಯುತ್ತೆ, ಇಲ್ಲ ಅಂದ್ರೆ ಹೋಗ್ಬಿಡುತ್ತೆ. ದಯವಿಟ್ಟು ಈ ಪಿಕ್ಚರ್ನ ನೋಡಿ ಗೆಲ್ಸಿ, ಇನ್ನೊಂದಷ್ಟು ಸಿನಿಮಾ ಮಾಡೋಕ್ಕೆ ಶಕ್ತಿಯನ್ನ ನೀವು ಕೊಡಬೇಕು. ಜೈ kora.